ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಮಂಡ್ಯದ ನಾಗಮಂಗಲದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಸಚಿವ ಎನ್.ಚಲುವರಾಯಸ್ವಾಮಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಬಹುಶಃ ನಮ್ಮ ನಾಗಮಂಗಲದ ಆಡಳಿತ ನಾವು ಬಹಳ ಖುಷಿ ಪಡಬೇಕು. ಕಾರಣ ಆದ್ರೂ ಇಷ್ಟೇ, ಈ ಒಂದು ಕಾರ್ಯಕ್ರಮ ಜಿಲ್ಲಾ ಮಟ್ಟದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಮಾನ್ಯ ಮಾನ್ಯ ಸಚಿವರ ಆಶಯದಂತೆ.
ನಂತರ ಮಾತನಾಡಿದ ಅವರು, ಸಾರ್ವಜನಿಕರಿಗೆ ಮಂತ್ರಿ, ಶಾಸಕರ ಸಿಕ್ಕಿಲ್ಲ ಅನ್ನೋ ಸನ್ನಿವೇಶ ಇತ್ತು. ತಾಲೂಕಿನ ವಿವಿಧ ಕಡೆ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದೇವೆ. ಕೊಪ್ಪ ಹೋಬಳಿಯಲ್ಲಿ ಕಾರ್ಯಕ್ರಮ ಮಾಡಿ ಸ್ಥಳದಲ್ಲೇ ಸಮಸ್ಯೆ ಪರಿಹಾರ ಕೊಡಲಾಗಿತ್ತು. ಸಾರ್ವಜನಿಕರಿಗೆ ಅರ್ಜಿ ಕೊಡಲು ಕೌಂಟರ್ ತೆರೆಯಲಾಗಿದೆ. ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ನಾವು ಮುಂದಾಗ್ತೇವೆ. ಅಧಿಕಾರ ಇದ್ದಾಗ ಜನಕ್ಕೆ ಎಷ್ಟೇ ಮಾಡಿದ್ರೂ ಇಷ್ಟೇ ಕೆಲಸ ಮಾಡಿದ ಜೊತೆಗೆ ಸಮಾಧಾನ ಆದ್ರೆ ಅದೇ ಖುಷಿ. ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡುವುದು ನಮ್ಮ ಜವಾಬ್ದಾರಿ. ಆ ಕಾಲದಿಂದಲೂ ಈ ಕಾಲದವರೆಗೆ ಸಮಸ್ಯೆ ಬಗೆಹರಿದಿಲ್ಲ ಅಂದ್ರೆ ಏನು ಅರ್ಥ? ಕಾನೂನು ತೊಡಕುಗಳು ಇರುತ್ತೆ. ನಮ್ಮ ಕಾಲದಲ್ಲಿ ಸಾಧ್ಯವಾದಷ್ಟು ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡುತ್ತೇವೆ. ರಾಮರಾಜ್ಯ ಮಾಡ್ತೇನೆ ಅಂತ ಹೇಳಲ್ಲ. ನಮ್ಮ ಜಿಲ್ಲಾಡಳಿತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದೆ ಎಂದರು.
ರಾಜ್ಯದಲ್ಲೇ ಸಾವಿರದ ನಾನೂರು ಕೋಟಿ ನಾವು ಯಂತ್ರೋಪಕರಣಕ್ಕೆ ದುಡ್ಡು ಕೊಟ್ಟಿದ್ದೀವಿ. ಸಾವಿರದ ನಾನೂರು ಕೋಟಿ ಸಬ್ಸಿಡಿ ಸಹಾಯಧನವನ್ನು ಕೊಡೋದ್ರ ಮೂಲಕ ನಾನು ಬಂದ ಮೇಲೆ ಕೊಟ್ಟಿರ್ತಕ್ಕಂಥ, ಅದರಲ್ಲಿ ಮಂಡ್ಯ ಜಿಲ್ಲೆಗೆ ನೂರ ಮೂವತ್ತೇಳು ಕೋಟಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಜನ ರೈತರಿಗೆ ಸಣ್ಣ ಪುಟ್ಟ ಜಾಬ್ ಕಟ್ರಿಂದ ಹಿಡಿದು ಟ್ಯಾಕ್ಟ್ರಿಂದ ಹಿಡಿದು ಎಲ್ಲ ಥರದ ಉಳುಮೆ ಮಾಡಲಿಕ್ಕೆ, ಬಿತ್ತನೆ ಮಾಡಲಿಕ್ಕೆ, ಹಾರ್ವೆಸ್ಟ್ ಮಾಡಲಿಕ್ಕೆ ಏನು ಯಂತ್ರೋಪಕರಣ ಕೊಡ್ತಿದ್ದೀವಲ್ಲ, ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ಜನಕ್ಕೆ ನೂರ ಮೂವತ್ತೇಳು ಕೋಟಿ ಕೊಟ್ಟಿದ್ದೀವಿ. ನಾಗಮಂಗಲಕ್ಕೆ ಇಪ್ಪತ್ತೊಂಬತ್ತು ಕೋಟಿ ನಲವತ್ತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತಾರು ನಾಲ್ಕು. ಸೊ ಇವತ್ತು ಒಂದು ಕೋಟಿ ಎಂಟುನೂರ ಹನ್ನೆರಡು ಜನಕ್ಕೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಸಹಾಯಧನದ ಮೂಲಕ ಕೊಡ್ತಾ ಇದ್ದೀವಿ. ಜೆ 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 ಒಂದಲ್ಲಿ ಕಳೆದ ಹತ್ತು ತಿಂಗಳಿಂದ ಕೇಂದ್ರದ ಹಣ ಬಿಡುಗಡೆ ಆಗಿದೆ, ಆದರೂ ಕೆಲಸ ನಾವು ನಿಲ್ಲಿಸಿಲ್ಲ.
ಬಳಿಕ ಕೃಷಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಫಲಾನುಭವಿಗಳಿಗೆ ಸವಲತ್ತುಗಳ ವಿತರಿಸಿ, ಸಾರ್ವಜನಿಕರಿಂದ ದೂರುಗಳನ್ನು ಸ್ವೀಕರಿಸಿ ಸಾರ್ವಜನಿಕರ ದೂರುಗಳನ್ನು ಪರಿಹರಿಸಲು ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟರು.
ಮಾಡ್ತೀನಿ, ಕ್ಲಿಯರ್ ಮಾಡ್ತೀನಿ ನಡಿಯಪ್ಪ. ಏ ಇನ್ನೊಂದು ತಿಂಗಳೊಳಗಡೆ ಕ್ಲಿಯರ್ ಮಾಡ್ತೀನಿ, ಜನವರಿ ಎಂಡ್ ಒಳಗೆ ಕ್ಲಿಯರ್ ಮಾಡ್ತೀನಿ ನಡಿ. ಓಕೆ. ಅದೇ ಆ ಒಂದು ತಲಾಟಿ ನೋಡಿದ್ದೀರಲ್ಲ, ಅವನು ಏನು
ಇರಿ ಇರಿ, ನಿಧಾನಕ್ಕೆ ಬಿಡ್ತಾರೆ, ನಿಧಾನಕ್ಕೆ ಬಂದು ಒಬ್ಬ.
ಇದೆ, ಸಾರ್ವಜನಿಕರು ಅದನ್ನು ಬಳಸ್ಕೊಳ್ಳಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ doctor Kumara, C E O K R Nandini, S P Mallikarjuna Baladandi, A S P Gangadhar Swamy, M D C C ಅಧ್ಯಕ್ಷ ಸಚಿನ್ ಚಲುವರಾಯಸ್ವಾಮಿ, ಜಿಲ್ಲಾ ಕೃಷಿ ಜಂಟಿ ನಿರ್ದೇಶಕ ಅಶೋಕ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು.